ತಿಳ್ಕೊಳ್ಳಿ ಇದನ್ನ. ಯಾಕೆಂದ್ರೆ ನೀವು ಮಾಡಿರೋ ಈ ದೇಶಕ್ಕೆ ದ್ರೋಹ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಇವತ್ತು ನೀವೇನೇನು ಮಾಡ್ತಾ ಇದ್ರೋ ನಿಮ್ಮ ಕರ್ಮ ಕರ್ಮಕಾಂಡಗಳನ್ನ ರೇ, ನಾನು ಅಷ್ಟು ಮಾಡದಿದ್ರೆ ಹದ್ನಾಲ್ಕು ಹದ್ನಾಲ್ಕು ಸೈಟ್ಗಳು ರಾತ್ರ ರಾತ್ರಿ ಜಗ್ಗಲ್ಲ ಬಗ್ಗಲ್ಲ ಅಂದರು ಕೊಡ್ಲಿಲ್ವೇನಪ್ಪ, ವಾಪಸ್ ಕೊಟ್ರಿಲ್ಲ. ನಿಮ್ಮದು ಐದು ಎಕರೆ ಲ್ಯಾಂಡು ಹೊಡೆದು ಬಿಟ್ಟಿದ್ರಲ್ಲ, ನೂರಾರು ಕೋಟಿದು ಆಸ್ತಿ. ನಾನು ಮಾಡದೇ ಇದ್ದಿದ್ರೆ ನೀವು ಜಗ್ತಿದ್ದಿದ್ರ ಬಗ್ತಿದ್ದಿರಲ್ಲ, ಕೊಟ್ರಲ್ಲ ವಾಪಸ್ಸು. ಇನ್ನೂ ಬಹಳ ಇವೆ ಕೊಡೋವು. ನಾನು ಕಾಯ್ತಾ ಇದ್ದೀನಿ, ನೀವು ಮಾತಾಡ್ಲಿ ಅಂತ ಕಾಯ್ತಾ ಇದ್ದೀನಿ. ನೀವು ಕೆಣಕಿದಾಗೆಲ್ಲ ನಿಮ್ಮನ್ನು ಹಿಡ್ಕೊಂಡು ಕುಣ್ಕೋದೇ ನನ್ನ ಕೆಲಸ, ನನ್ ಬಿಡೋದಿಲ್ಲ. ಒಂದು ಚುನಾವಣೆಯಲ್ಲೂ ಗೆದ್ದಿಲ್ಲ ಅಂದ್ರಲ್ಲ. ನಾನು ಇಲ್ಲಿ ಬಂದು ಎಷ್ಟು ವರ್ಷ, ಎಂಟು ವರ್ಷ ಆಯ್ತು. ನನ್ನ ಯೋಗ್ಯತೆ ಏನು ಅನ್ನೋದು ನನ್ನ ಪಕ್ಷದ ಮುಖಂಡರುಗಳಿಗೆ ಗೊತ್ತಾಯ್ತು. ನನಗೆ ಯಾವ ಸ್ಥಾನಮಾನ ಕೊಡಬೇಕು ಕೊಟ್ಟಿದ್ದಾರೆ. ಖರ್ಗೆ ಅವರೇ, ನೀವೇನ್ ಮಾಡಿದ್ರಿ? ನಿಮ್ಮ ಯೋಗ್ಯತೆಗೆ ನಾಲ್ಕು ಹೆಸರು ಹೇಳ್ರಿ. ಈ ರಾಜ್ಯದಲ್ಲಿ ಅರವತ್ತು ವರ್ಷದಿಂದ ನೀವು ರಾಜಕಾರಣ ಮಾಡ್ತಾ ಇದ್ದೀರಿ, ಅಧಿಕಾರದಲ್ಲಿದ್ದೀರಿ. ನಾಲ್ಕು ಹೆಸರು ಹೇಳ್ರಿ ಯಾರಿಗಾನ ನೀವು ಉದ್ಧಾರ ಮಾಡಿರೋದು. ನಿಮ್ಮ ಮನೆ ಕಣಜ ತುಂಬಿಕೊಂಡಿರೋದು ಬಿಟ್ರೆ ಇನ್ನು ಪಕ್ಕದ್ದು ಒಬ್ಬರದ್ದು ಹೇಳ್ರಿ ನೋಡೋಣ. ನನ್ಗೆ ಯಾವತ್ತು ಏಳು ಸಾರಿ ಟಿಕೆಟ್ ಕೇಳಿದ್ದೀನಿ, ಏಳು ಸಾರಿ ಮಿಸ್ ಆಗಿದೆ. ನೀವೇ ಅಧ್ಯಕ್ಷರು, ನಿಮ್ಮ ಯೋಗ್ಯತೆಗೆ ನನಗೆ ಟಿಕೆಟ್ ಕೊಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ನೀವೇ ಅಧ್ಯಕ್ಷರಾಗಿ ನನಗೆ ಟಿಕೆಟ್ ಕೊಡ್ಲಿಲ್ಲ. ನಿಮಗೆ ರೈಟ್ ಹ್ಯಾಂಡ್ ಅಂತಿದ್ರು, ನೀವು ಇನ್ಯಾವ ದಲಿತರನ್ನ ಸಾಕ್ತಿರ್ರಿ? ಇಷ್ಟು ವರ್ಷಗಳ ಕಾಲ ನಿಮ್ಮ ಸೇವೆ ಮಾಡಿದ್ನಲ್ಲ, ಟಿಕೆಟ್ ಕೊಡ್ಲಿಕ್ಕೆ ನಾನು ನಾನು ಅಷ್ಟು ಯೋಗ್ಯನಿರ್ಲಿಲ್ಲ. ನಿಮ್ಮ ಮಗ ಪ್ರಿಯಾಂಕಗಿಂತ ದಡ್ಡ ಇದ್ನ ನಾನು. ಪ್ರಿಯಾಂಕಾ ಹೆಸರು ಪಕ್ಕದಲ್ಲಿ ಖರ್ಗೆ ಅಂತ ಇಲ್ಲ ಅಂದ್ರೆ ಮಂಡಲ್ ಪಂಚಾಯತ್ ಗೆಲ್ತಿರ್ಲಿಲ್ಲ ಪ್ರಿಯಾಂಕ ಖರ್ಗೆ. ಈಗಲೂ ಹೇಳ್ತೀನಿ, ಈಗ ಅವ್ರು ಏನ್ ಬಹಳ ಸೀನಿಯರ್ ಬಿಗ್ ಲೀಡರ್ ಏನಲ್ಲ, ನೀವು ಮೇಲೆ ಕುಳಿತಿರೋದ್ರಿಂದ ಅವ್ರಿಗೆ ಗೌರವ ಸಿಗ್ತಾ ಇದೆ ಕ್ಯಾಬಿನೆಟ್ ಅಲ್ಲೂ. ಇಲ್ಲಿ ಪ್ರತಿಯೊಬ್ಬ ಕಾಂಗ್ರೆಸ್ನವರು ನನಗೆ ಮಾತಾಡ್ತಾರೆ, ಅಣ್ಣ ಬಹಳ ಜಾಸ್ತಿ ಆಗೋಯ್ತಣ್ಣ, ಅವನು ತಡ್ಕೊಳಕ್ ಆಗ್ತಾ ಇಲ್ಲ ನಮಗೆ, ಅವ್ರ ಅಪ್ಪ ಅಲ್ಲಿ ಅಧ್ಯಕ್ಷರಾಗಿರೋದ್ರಿಂದ ಇಲ್ಲಿ ಎಲ್ರಿಗೂ ಮಟ್ಟ ಹೊಡಿತಾವ್ರೆ ಅಂತ. ಅಲ್ಲಿ ಅಧ್ಯಕ್ಷಗಿರಿ ಹೋಗ್ಲಿ, ಇಲ್ಲಿ ಇವ್ರಿಗೆ ಮಟ್ಟ ಹೊಡಿತಾರೆ. ನನಗೆ ಹೇಳ್ತೀರಿ, ಒಂದು ಸಾರಿ ಟಿಕೆಟ್ ಕೊಡ್ಲಿಕ್ಕೆ ನಿಮ್ಗೆ ಯೋಗ್ಯತೆಗೆ ಆಯ್ತೇನ್ರಿ? ನನಗೆ ಸೋತ್ ಬಿಡ್ತಿದ್ದ ಅಂತ. ಸೋಲು ಗೆಲುವು ನಿಮ್ಮ ಕೈಲಿದೆಯಾ, ನನ್ನ ಕೈಲಿದೆಯಾ? ಜನ ವೋಟ್ ಕೊಡೋ ದೇವರುಗಳು, ಗೆಲ್ಸೋದು ಸೋಲ್ಸೋದು. ಏಳು ಸಾರಿ ಟಿಕೆಟ್ ಕೇಳಿದೆ, ನೀವು ಕೊಡ್ಲಿಕ್ಕೆ ಆಯ್ತಾ? ಕಾಂಗ್ರೆಸ್ನವ್ರಿಗೆ ಅದಿಲ್ಲ. ಯಾಕೆ ಅಂತಂದ್ರೆ ನಿಮ್ ನಿಮ್ ಮನೆಗಳೇ ತುಂಬಬೇಕಲ್ಲ. ಡೆಲ್ಲಿಯಲ್ಲಿ ಕುತ್ಕೊಂಡು ಹೇಳ್ತಾರೆ ದಲಿತರಿಗೆ ದೇಶದಲ್ಲಿ ಬಹಳ ಅನ್ಯಾಯ ಆಗಿದೆ. ಆಯ್ತಪ್ಪ, ನೀವು ದಲಿತರು, ನಿಮ್ಗೆ ಯಾವ ಅನ್ಯಾಯ ಆಗಿದೆ ಹೇಳಿ? ನಿಮ್ಗೆ ಯಾವ ಅನ್ಯಾಯ? ಅನ್ಯಾಯ ಆದೋ ನಾನು, ಅದಕ್ಕೇನೆ ನಿಮ್ಮನ್ನ ನಿಮಗೆ ಚೀಮಾರಿ ಹಾಕಿ ನಾನು bjp ಗೆ ಬಂದಿದ್ದು. ಈಗ ನೀವು ಮಾಡಿದ ಅನ್ಯಾಯನ bjp ತೀರಿ ನನಗೆ ಕೊಡುಗೆಯಾಗಿ ತೀರಿಸ್ತಾ ಇದೆ, ಅದನ್ನು ಸರಿಪಡಿಸ್ತಾ ಇದೆ.